ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ಕಮ್ ಕಾಸ್ಟ್ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಲು ಬಂದಿದ್ದೇನೆ. ಸ್ನೇಹಿತರೆ, ಈ ಇನ್ಕಮ್ ಕಾಸ್ಟ್ ಯಾಕೆ ಮಾಡಿಸಬೇಕು, ಈ ಇನ್ಕಮ್ ಕಾಸ್ಟ್ ನಮ್ಮ ಬಳಿ ಇದ್ದರೆ ನಮಗೆ ಇನ್ಕಮ್ ಕಾಸ್ಟಿಂದ ಏನು ಯೂಸ್ ಆಗುತ್ತೆ, ಮತ್ತು ಈ ಇನ್ಕಮ್ ಕಾಸ್ಟ್ ಮಾಡಿಸಬೇಕಾದರೆ ಬೇಕಾಗುವಂಥ ದಾಖಲಾತಿಗಳೇನೇನು, ಇದೆಲ್ಲ ಮಾಹಿತಿ ನಾನು ಈ ವಿಡಿಯೋ ಮೂಲಕ ಹೇಳಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ. ಸ್ನೇಹಿತರೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಇನ್ಕಮ್ ಕಾಸ್ಟ್ ಎದಕ್ಕೆ ಎದಕ್ಕೆ ಯೂಸ್ ಆಗುತ್ತೆಪ್ಪ ಅಂದರೆ, ಮೊದಲನೆಯದು ನಿಮ್ಮ ಮಕ್ಕಳ ಸ್ಕೂಲ್ ಅಡ್ಮಿಷನ್ ಮಾಡಲು ಯೂಸ್ ಆಗುತ್ತೆ, ಮತ್ತು ರೇಷನ್ ಕಾರ್ಡ್ ಮಾಡಿಸಲು ಯೂಸ್ ಆಗುತ್ತೆ, ಹಾಗೆ ಜಾಬ್ ಅಪ್ಲಿಕೇಶನ್ ಹಾಕಲು ಯೂಸ್ ಆಗುತ್ತೆ. ಮತ್ತು ಇವಾಗ ಸ್ನೇಹಿತರೆ, ನಿಮ್ಮ ಕಾಲೇಜಿಗೆ ಎಕ್ಸಾಮ್ ಫೀಸ್ ಕಟ್ಟೋದಿರುತ್ತೆ ಅಂತ ತಿಳಿದುಕೊಳ್ಳಿ. ಆ ಕಾಲೇಜಲ್ಲಿ ಎಕ್ಸಾಮ್ ಫೀಸ್ನ ಎಕ್ಸಾಮ್ ಫೀಸ್ ಹೆಚ್ಚಿಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ನಿಮ್ಮ ಕಾಸ್ಟ್ ಇನ್ಕಮ್ ಕೊಟ್ಟರೆ ಅಲ್ಲಿ ಇದ್ದಂಥ ಎಕ್ಸಾಮ್ ಫೀಸ್ ಬೆಲೆ ಕಡಿಮೆ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಕಾಸ್ಟ್ ಇನ್ಕಮ್ ಯೂಸ್ ಆಗುತ್ತೆ. ಸೊ ಅದಕ್ಕಾಗಿ ನೀವು ಇನ್ನೂ ಯಾರು ಕಾಸ್ಟ್ ಇನ್ಕಮ್ ಮಾಡಿಸಿದಿಲ್ಲ ಅಂದರೆ ಕೂಡಲೇ ಕಾಸ್ಟ್ ಇನ್ಕಮ್ ಮಾಡಿಸಿಕೊಳ್ಳಿ. ಈ ಒಂದು ಕಾಸ್ಟ್ ಇನ್ಕಮ್ ಮಾಡಿಸಬೇಕಾದರೆ ಬೇಕಾಗುವಂತಹ ದಾಖಲಾತಿಗಳೇನೇನಪ್ಪ ಅಪ್ಪ ಅಂದರೆ, ನಿಮ್ಮದು ಒಂದು ಟಿ ಸಿ, ಆಧಾರ್ ಕಾರ್ಡ್, ಎರಡು ಫೋಟೋ ಇಷ್ಟೇ ಇದ್ದರೆ ಸಾಕು, ನಿಮ್ಮ ಕಾಸ್ಟ್ ಇನ್ಕಮ್ ಆಯಿತು ಅಂತ ತಿಳಿದುಕೊಳ್ಳಿ. ಸ್ನೇಹಿತರೆ, ಈ ಕಾಸ್ಟ್ ಇನ್ಕಮ್ ಮಾಡಿಸಬೇಕಾದ್ರೆ ಎಲ್ಲಿ ಹೋಗ್ಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ಈ ನಿಮ್ಮ ಕಾಸ್ಟ್ ಇನ್ಕಮನ್ನು ಮಾಡಿಸಿಕೊಳ್ಳಬಹುದು. ಮತ್ತು ಇನ್ನೂ ಹಲವಾರು ಯೋಜನೆಗಳು ಕೂಡ ಮಾಹಿತಿ ತಿಳಿದುಕೊಳ್ಳಬಹುದು, ಅಪ್ಲಿಕೇಶನ್ ಕೂಡ ಹಾಕೋಬಹುದು. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ, ಹಾಗೆ ಕೆಳಗೆ ನೀಡಿರುವ ನಂಬರಿಗೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ಬಿ ತಗೊಳ್ಬಹುದು. ಸ್ನೇಹಿತರೆ, ಅದೇ ರೀತಿ ಈ ನನ್ನ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.